6ನೇ ತರಗತಿ ಸಮಾಜ ವಿಜ್ಞಾನ ಅಧ್ಯಾಯ 23 ಯುರೋಪ್ ಖಂಡ ಪ್ರಶ್ನೋತ್ತರಗಳು. ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ. 1. ಯುರೋಪನ್ನು ಏಷ್ಯಾದ ಡ್ಯಾಶ್ ದ್ವೀಪ ಎನ್ನುವರು. ಉತ್ತರ ಪರ್ಯಾಯ. 2. ಯುರೋಪಿನ ಪ್ರಮುಖ ಪರ್ವತ ಡ್ಯಾಶ್. ಉತ್ತರ ಮೌಂಟ್ ಬ್ಲ್ಯಾಕ್. 3. ಯುರೋಪಿನ ವಾಯುಗುಣದ ಮೇಲೆ ಪ್ರಭಾವ ಬೀರುವ ಪ್ರವಾಹ ಡ್ಯಾಶ್. ಉತ್ತರ ಗಲ್ಫ್ ಸ್ಟ್ರೀಮ್ ಉಷ್ಣಸಾಗರ ಪ್ರವಾಹ. 4. ಯುರೋಪಿನ ಪ್ರಮುಖ ಬೆಳೆ ಡ್ಯಾಶ್. ಉತ್ತರ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ. ಪ್ರಶ್ನೆ 1, ಯುರೋಪಿನ ಭೌಗೋಳಿಕ ಸ್ಥಾನ ತಿಳಿಸಿ. ಉತ್ತರ, ಯುರೋಪ್ ಖಂಡವು ಮೂರು ಕಡೆ ನೀರಿನಿಂದಾವರಿಸಿದೆ. ಯುರೋಪ್ 10 ಡಿಗ್ರಿ ಪಶ್ಚಿಮದಿಂದ 60 ಡಿಗ್ರಿ ಪೂರ್ವ ರೇಖಾಂಶ ಮತ್ತು 36 ಡಿಗ್ರಿ ಉತ್ತರದಿಂದ 72 ಡಿಗ್ರಿ ಉತ್ತರ ಅಕ್ಷಾಂಶಗಳಲ್ಲಿ ನೆಲೆಗೊಂಡಿದೆ. ಪ್ರಶ್ನೆ 2, ಯುರೋಪಿನ ಪ್ರಾಕೃತಿಕ ವಿಭಾಗಗಳನ್ನು ತಿಳಿಸಿ. ಉತ್ತರ, ಯುರೋಪಿನ ಪ್ರಾಕೃತಿಕ ವಿಭಾಗಗಳು: 1. ವಾಯುವ್ಯದ ಎತ್ತರದ ಭಾಗಗಳು. 2. ಉತ್ತರದ ಯುರೋಪ್ ಮೈದಾನಗಳು. 3. ಕೇಂದ್ರದ ಎತ್ತರವಾದ ಭಾಗಗಳು. 4. ದಕ್ಷಿಣದ ಪರ್ವತಗಳು. ಪ್ರಶ್ನೆ 3, ಯುರೋಪಿನ ಪ್ರಮುಖ ವಾಯುಗುಣ ಪ್ರದೇಶಗಳ್ಯಾವುವು? ಉತ್ತರ, ಯುರೋಪಿನ ಪ್ರಮುಖ ವಾಯುಗುಣ ಪ್ರದೇಶಗಳು: 1. ವಾಯುವ್ಯ ಯುರೋಪಿನ ಸಾಗರೀಯ ವಾಯುಗುಣ ಪ್ರದೇಶ. 2. ಖಂಡಾಂತರ ವಾಯುಗುಣ ಪ್ರದೇಶ. 3. ಮೆಡಿಟೇರಿಯನ್ ವಾಯುಗುಣ ಪ್ರದೇಶ. 4. ಪರ್ವತ ವಾಯುಗುಣ ಪ್ರದೇಶ. ಪ್ರಶ್ನೆ 4, ಯುರೋಪಿನ ಪ್ರಮುಖ ಸ್ವಾಭಾವಿಕ ಸಸ್ಯವರ್ಗದ ವಿಧಗಳನ್ನು ತಿಳಿಸಿ. ಉತ್ತರ, ಯುರೋಪಿನ ಪ್ರಮುಖ ಸ್ವಾಭಾವಿಕ ಸಸ್ಯವರ್ಗ ವಿಧಗಳು: 1. ಟಾಂಡ್ರಾ ಸಸ್ಯವರ್ಗ. 2. ಟೈಗಾ ಅರಣ್ಯಗಳು. 3. ಮಿಶ್ರ ಕಾಡುಗಳು. 4. ಮೆಡಿಟೇರಿಯನ್ ಸಸ್ಯವರ್ಗ. 5. ಹುಲ್ಲುಗಾವಲು. 6. ಆಲ್ಪೈನ್ ಸಸ್ಯವರ್ಗ. ಪ್ರಶ್ನೆ 5, ಯುರೋಪಿನಲ್ಲಿ ಪ್ರಸಿದ್ಧ ಹೈನುಗಾರಿಕಾ ದೇಶಗಳನ್ನು ಹೆಸರಿಸಿ. ಉತ್ತರ, Denmark, Netherland, Switzerland, Germany, Britain ಯುರೋಪಿನಲ್ಲಿ ಪ್ರಸಿದ್ಧ ಹೈನುಗಾರಿಕಾ ದೇಶಗಳು. ಪ್ರಶ್ನೆ 6, ಯುರೋಪಿನ ಪ್ರಮುಖ ಆಹಾರ ಬೆಳೆಗಳ್ಯಾವುವು? ಉತ್ತರ, ಗೋಧಿ, ಮೆಕ್ಕೆಜೋಳ, ರೈ, ಓಟ್ಸ್, ಭತ್ತ ಯುರೋಪಿನ ಪ್ರಮುಖ ಆಹಾರ ಬೆಳೆಗಳು. ಪ್ರಶ್ನೆ 7, ಯುರೋಪಿನ ಪ್ರಮುಖ ಮೀನುಗಾರಿಕಾ ವಲಯಗಳನ್ನು ತಿಳಿಸಿ. ಉತ್ತರ, ಯುರೋಪಿನ ಪ್ರಮುಖ ಮೀನುಗಾರಿಕಾ ವಲಯಗಳು Norway, Britain, Denmark, Sweden, Germany. ಪ್ರಶ್ನೆ 8, ಯುರೋಪಿನ ಪ್ರಮುಖ ಖನಿಜಗಳ್ಯಾವುವು? ಉತ್ತರ, ಕಬ್ಬಿಣದ ಅದಿರು, ತಾಮ್ರ, ಕಲ್ಲಿದ್ದಲು, ಬಾಕ್ಸೈಟ್, ಪೊಟಾಸ್ಗಳು ಯುರೋಪಿನ ಪ್ರಮುಖ ಖನಿಜಗಳು.